ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ. ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳಲ್ಲಿ ಮಂಜೂರಾದ ಸಾಲ ಸೌಲಭ್ಯಕ್ಕೆ ಅರ್ಜಿ ಸಲ್ಲಿಸಿರುವ ಅರ್ಹ ಫಲಾನುಭವಿಗಳಿಗೆ ನಿಗದಿತ ಅವಧಿಯೊಳಗೆ ಸಾಲ ಸೌಲಭ್ಯ ಕೊಡಲು ಹಾಗೂ ಜಲ್ ಜೀವನ್ ಯೋಜನೆಯ ಅಡಿಯಲ್ಲಿ ನಡೆಯುತ್ತಿರುವ ಅಸಭ್ಯತೆಗಳನ್ನು ಸುಧಾರಿಸಲು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಸ್ಥಳೀಯ ಸಂಸದರು ಸುನಿಲ್ ಬೋಸ್. ನಗರದ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಜಿಲ್ಲಾಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ಪಿಎಂ ಸ್ವನಿಧಿ ಯೋಜನೆಯಡಿಯಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯ ಕೊಡಲಾಗುತ್ತಿದೆ. ಅರ್ಜಿ ಸಲ್ಲಿಸಿರುವ ಅನೇಕರಿಗೆ ಸಾಲ ಸೌಲಭ್ಯ ನೀಡದಿರುವ ಕುರಿತು ದೂರುಗಳು ಬರುತ್ತಿವೆ. ಇದರಿಂದ ಬಡವರಿಗೆ ಅನುಕೂಲ ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಅರ್ಹರಿಗೆ ಯಾವುದೇ ಅನ್ಯಾಯವಾಗದಂತೆ ಸಾಲ ಕೊಡಿಸಲು ಕ್ರಮವಹಿಸಬೇಕು ಎಂದು ಸೂಚನೆ ನೀಡಿದರು. ಕುಡಿಯುವ ನೀರಿನ ಸರಬರಾಜು ಮಾಡುವುದರಲ್ಲಿ ಜಲ್ ಜೀವನ್ ಮಿಷನ್ ಯೋಜನೆಯ ಅಧಿಕಾರಿಗಳು, ನಗರಸಭೆ ಅಧಿಕಾರಿಗಳು ಮತ್ತು ಇತರ ಅಧಿಕಾರಿಗಳು ಒಗ್ಗೂಡಿ ಕಾರ್ಯನಿರ್ವಹಿಸಿ ಸಾರ್ವಜನಿಕರಿಗೆ ಕುಡಿಯುವ ನೀರಿನ ಸಮಸ್ಯೆ ನೀಗಿಸಲು ಸೂಚನೆ ನೀಡಿದರು. ಸಭೆಯಲ್ಲಿ ಇನ್ನೂ ಹಲವಾರು ಇಲಾಖೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ನಡೆಸಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿಗಳಾದ ಶಿಲ್ಪಾನಾಗ್, ಜಿಲ್ಲಾ ಪಂಚಾಯತ್ C E O Mona Roth, S P doctor B B T Kavitha, ಕಾಡಾ ಅಧ್ಯಕ್ಷ ಪಿ ಮರಿಸ್ವಾಮಿ, ಚೂಡಾ ಅಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಉರ್ಫ್ ಮುನ್ನಾ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿ ವರ್ಗದವರು ಹಾಜರಿದ್ದರು.
ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಕೂಡ ಹೇಳಿದ್ದಾರೆ ಪ್ರೋಟೋಕಾಲ್.
ಅಲ್ಲ, ನೀನು ಫೋನ್ ಮಾಡಿದ್ನಲ್ಲ, ಫೋನ್ ಮಾಡಿದ್ರು ಬಾಪೆ ಮಾತು. ಸರ್ ಬಿಡಿ ಸರ್, ಇನ್ನೊಂದ್ಸಲ ಏನ್ ಮಾಡ್ತೀನಿ, ಇನ್ನೊಂದ್ಸಲ ಬಂದು ಗುದ್ಲಿ ಪೂಜೆ ಮಾಡಿ ಅಂತ. ಒನ್ಸ್ ಎಮ್ ಎಲ್ ಎ ಮಾಡಿದ್ದಾರೆ.
ಆಮೇಲೆ
ನಾನು ಅದಕ್ಕೆ ಬಂದು ನಾನು ಮಾಡಿದ್ರೆ ಏನು ಮೆಸೇಜ್ ಏನು ಹೋಗುತ್ತೆ? ಹಾ, ಏನಂತ ಹೇಳಿದ್ ನೀವು? ಅದಕ್ಕೇನು ಸರ್, ಇನ್ನೊಂದ್ಸಲ ನೀವು ಬಂದು ಗುದ್ಲಿ ಪೂಜೆ ಮಾಡಿ ಸರ್. ಇದ ನಿಮ್ಮ ಮೆಂಟಾಲಿಟಿ ಇರೋದು. ಆಮೇಲೆ ಇನ್ನೊಮ್ಮೆ ನೆಕ್ಸ್ಟ್ ಲೋಕಲ್ ನಗರಸಭೆ ಸದಸ್ಯ ಕೇಳ್ತಾರೆ, ಹಂಗಾರೆ ಅವ್ರಿಗೋಸ್ಕರ ಮಾಡಿಸ್ತೀರಾ ಪೂಜೆನ? ಆಮೇಲೆ ಅಲ್ಲಿನ ಅಧ್ಯಕ್ಷ.